ದೇವ್ರೇ ಎಂತ ಹೇಳ್ತಂದಿಪ್ಪ ನನಗೆ. ಇತ್ತ ತಾಯಿ ಕಡೆ ನೋಡ್ಬೇಕು, ಇತ್ತ ಮಾಡ್ಕೊಂಡು ಹೆಂಡತಿ ಕಡೆ ನೋಡಬೇಕು, ಒಂದು ಗುರ್ತಾವತ್ತು. ದೇವ್ರು ಎಲ್ಲ ನೀನ ಕೂಡೈತಪ್ಪ, ಏನು ಮಾಡ್ತಿ ಮಾಡ್ತಂದೆ.
ಬಿಸಿಲವ್ವ. ಮಧ್ಯಾಹ್ನ 3 ಗಂಟೆ ಆತ್ ಖರೆ. ಜನ್ಮಕ್ಕ ಒಂದ್ ತುತ್ತ ನುಚ್ಚು ಬೆಟ್ಟಿ ಆಗೋತು, ಒಂದ್ ಹನಿ ಮಜ್ಜಿಗೆ ಬೆಟ್ಟಿ ಆಗೋಲ್ಲ. ಮಾಡ್ತೀನಿ ನನ್ನ ಮಗಳ ತಿನ್ನಬಾನಿ ಅನ್ನಾರಿಲ್ಲ, ಹಸದಿನ ನೀನ ತಿನ್ನ ಅನ್ನಾರಿಲ್ಲ. ಹಸದ್ ಹಾವು ಆದ್ರೂ ನಾಯಿ ಹಂಗ ಗಪ್ಪ ಇರ್ಬೇಕ. ದೇವ್ರ ಎತ್ತಿನಗತಿ ದುಡಿದೈತಿ, ಸುಮ್ಮ ಇರೋದೈತಿ. ಉಂಡಿಯ ನನ್ನ ಮಗಳ, ತಿಂದಿಯ ನನ್ನ ಮಗಳ ಅಂತ ಕೇಳಾರ ಯಾರು ಇಲ್ಲ. ಹಸದ್ ಹಸದ್ ಹಾವು ಆದ್ರೂನು ಮತ್ತ ಅಲ್ಲಿ ದಡ್ಡಿಗೆ ಹೋಗ್ಬಾರ್ದ. ನಮ್ಮ ಅತ್ತಿ ಕಿರ್ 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 ಮಾಡ್ತಾ, ಏನ್ ದಗದ ಮಾಡಿದಿ, ಏನ್ ಮಾಡಿದಿ, ತಿನ್ನಾಕ್ ಬಂದಿ ತಿನ್ನಾಕ್ ಬಂದಿ ಅಂತ. ಹಸದಾಗರ ಒಂದ್ ತುತ್ತು ತಿಂದ ನೆಮ್ಮದಿಯಿಂದ ಅಂತಂದ್ರ ಅದಕ್ಕೂ ಬಿಡುದಿಲ್ಲ. ಯಪ್ಪ ದೇವ್ರ, ಹಸು ಕಟ್ಟಿ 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 ಹೊಟ್ಟೆ ಅನ್ನೋದು ಹೊಟ್ಯಾಗ ಹೊಟ್ಟೆ ಸಿಕ್ಕೊಂಡೈತಿ. ಇತ್ತಾಗ ಅತ್ತಿ ಕಿರಿಕಿರಿ, ಇತ್ತಾಗ ನಾದ್ನಿ ಕಿರಿಕಿರಿ, ಗಂಡಿದ್ದಂತವ ಮತ್ತೊಂದ್ ಮದ್ವಿ ಮಾಡ್ಕೊಳಕ್ ನಿಂತ. ಇನ್ನು ಮುಂದೆ ಏನೇನೈತೋ ಯಾಂಬಲ್ಲ ಹಣೆ ಬರ. ಸಾಕ್ಪಾ ದೇವ್ರ, ಕರ್ಕೊಂಬಿಡ್ ನನ್ನ. ಇದನ್ನೆಲ್ಲ ನನಗೆ ಸಹಿಸ್ಕೊಳಕ್ ಆಗೋತ್.
ಅಗು ನೋಡ್ರಿಪ್ಪ, ಇದು ಭಾಳ ಇದೈತಿ. ಇದ ನೋಡ್ರಿ
ರೋಡ್ ಅದಾವಲ್ಲಿಪ್ಪ ನಿಮ್ಮ ಊರು ಇದು?
ನಮ್ಮೂರ್ ಅಂದ್ರೆ ಏನ್ ಮಾಡ್ರಿ ನೀವು?
ಹೌದೌದು.
ಹೇ ಹೇ ನಿಂದಿರ್ಸಿ ನಿಂದಿರ್ಸಿಲ್ಲ, ನನ್ನ ಫ್ರೆಂಡ್ ಅದ, ನನ್ನ ಫ್ರೆಂಡ್ ಅದ ತಡ್ರಿ.
ಏನಾತ? ಯಾರ್ಲಿ?
ನನ್ನ ಕ್ಲಾಸ್ಮೇಟ್ ಅಕ್ಕಿ, ನಿಮ್ಗೆ ಗೊತ್ತಿಲ್ಲ. ಏ ಲಕ್ಕವ ನಿಂದ್ರ, ಎಲ್ಲುಂಟಿ?
I ಜ್ಯೋತಿ, ಏನ ಇದ ಆರಾಮದಿ?
ಹಾ ಆರಾಮದ. ನೀ ನಮ್ಮೂರ್ ಕಡೆ ಬಂದ್ಬಿಟ್ಟಿ?
ಅಯ್ಯೋ, ನಾವ್ ಬಂದ್ 8-10 ದಿನ ಆತಿಲ್ಲಿ. ಸಂಚಾರ ಕುರುಬ್ರಲ್ಲ ನಾವ, ನನ್ ಗಂಡ ಕುರಿ ಕಾಯ್ತಾನ, ಇಲ್ಲೇ ಬಂದ್ ಇಲ್ಲೇ ಉಳ್ದು ನಾವ.
ಹೌದ್ನಾ?
ಹಾ
ಕಂಡೇಲಲ್ಲವ? ಹಾ ಆರಾಮದಿ?
ಹಾ ಆರಾಮದ, ನೀ ಆರಾಮದಿ?
ಹಾ ನಾ ಆರಾಮ್. ತಡಿ, ನನ್ನ ಗಂಡನ ಪರಿಚಯ ಮಾಡ್ತೇನೆ ರೀ. ಹಾ ಬರ್ರಿ ಇಲ್ಲೇ.
ನಿಮ್ ಯಜಮಾನ್ರ?
ಹಾ ನಮ್ಮ ಯಜಮಾನ್ರ.
ಅಲ್ಲ, ನೀನು ಹೋದ ವರ್ಷ ನನ್ನ ಮದ್ವೆ ಐತಿ ಹಂಗ ಹಿಂಗ ಅಂದಿರ, ನಾನತ್ರಿ ಮದ್ವಿಗ್ ಬಂದಿಲ್ ಬಿಡ. ನಮ್ಮ ಅವ್ವ ಹೇಳತ್ತೀವ ಮದ್ವೆ ಐತಿ ಜ್ಯೋತಿದ ಅಂತೇಳಿ.
ಇವ ನಿನಗೆ ಗೊತ್ತಾಗ್ಲಿಲ್ಲ ನೀ ಎಲ್ಲದೆ ಅಂತ ಹೇಳಿ ಕರ್ಯಾಕ.
ನಾವ್ ಎಲ್ಲಿರ್ತೀವಿ ಬಿಡ, ನೀನ್ ಯಾವಾಗಂದ್ರ ಅವಾಗ ಬರ್ರಿ, ಯಾವಾಗ ನೋಡ್ತೀವಿ ಅವಾಗ ಕುರಿಯಾಗ ಹೊರಗಿರ್ತೀವಿ.
ಹಾ ಇವ್ರ ನೋಡ್ ನನ್ನ ಗಂಡ.
ನಮಸ್ಕಾರ ರೀ, ಆರಾಮದಿರಿ?
ಅದ ಆರಾಮ.
ನಾನು ಆರಾಮದೇನ್ರಿ ಅನ್ನ. ಚಲೋ ಆತ್ ಬಿಡು, ನಿಮ್ ನೋಡ್ ನನಗೂ ಒಂಥರ ಖುಷಿ ಆತ. ನಿಮ್ ಊರ್ ಇದ ಅಂತ ಮುಗುಮಸ್ತ್ ಅಂತ ಗೊತ್ತಾ ಇಲ್ಲ ನನಗ, ಬಂದ್ 8-10 ದಿನ ಆತಿಲ್ಲ ನಾನ.
ಹೌದಾ?
ಹಾ
ನಾನು ಈ ಕಡೆ ಬಂದೆ ಅಲ್ವಾ, ಈಗ ಬರಾತಿದ್ದೆ ನಿನ್ ನೋಡಿ ಅದಕ್ಕೆ ನಿಂದ್ರಿಸಿದೆ ಗಾಡಿ, ಹೊಂಟಿದ್ವಿ ನಾವು.
ಚಲೋ ಆತ್ ಬಿಡತ್ತಾಗ. ಚೇಂಜ್ ಆಗಿವ ಜ್ಯೋತಿ, ನೀ ಬಾಳ್ ಕಡೆ ಚೇಂಜ್ ಆಗಿದಿ.
ಇಲ್ಲೇ ನೀನು ಗುರ್ತು ಹಿಡ್ದಾಗವಲ್ಲ, ಹಂಗ ಆಗ್ಬಿಟ್ಟಿ ನೋಡ.
ಏನ್ ಮಾಡುದ, ನಾವ್ ಕುರುಬ್ರ ಜೀವನಾನ ಹಂಗಲ್ಲ. ಆದಾತ್ ಬಿಡ. ಕೂಸನ
ಹಾ ಕೂಸ.
ಅಲ್ಲಿ ಹೋದ ವರ್ಷ ಮದುವೆ ಇರ್ಕಿಲ್ಲ ನಿಂದ?
ಹಾ ಹೋದ ವರ್ಷ ಆಗೈತಿ, ಅಲ್ಲೇ ಒಂದ್ ವರ್ಷ ಆತಿ ಈಗ ಹಡದು.
ನೋಡ್ ಸುಮ್ ಕೂಡ ಹಡದಿ ಬಿಡು, ಎಂತ ಪುಣ್ಯವಂತಿವ ನೀನು.
ಹಾ ಅಂದಂಗ ನಿನಗೂ 8 ವರ್ಷ ಆತಲ್ಲ ಮದುವೆ ಆಗಿ, ಮಕ್ಕಳೆಲ್ಲದವಲ್ಲೇ ಕಾಣನವಲ್ವ? ಶಾಲಿಗಿಲಿ ಕಳ್ಸಿನ?
ಆ ದೇವ್ರು ನನಗೆ ಆ ಭಾಗ್ಯ ಕೊಟ್ಟಿಲ್ಲೇ. ನನ್ನ ಮದುವೆಯಾಗಿ 8 ವರ್ಷ ಆದ್ರೂ ನನಗಿನ್ನ ಮಕ್ಕಳಾಗಿಲ್ಲ. ಏನು ಮಾಡೋದ, ನನಗೆ ಬಂಜಿ ಅನ್ನೋದತ್ಲ ದೇವ್ರ ಮ್ಯಾಲ ಕೊಟ್ಬಿಟ್ಟಾನ. ಹೋಗ್ಲಿ ಬಿಡ. ಎಷ್ಟು ತಿಂಗಳದೈತಿ ಕೂಸ್ನಿಂದ?
3 ತಿಂಗಳದೈತಿ.
ಹೌದಾ?
ಹಾ
ಹೆಸರೇನು ಇಟ್ಟಿರಿ?
ಹೆಸರು 9 ತಿಂಗಳಿಗೆ ಇಡ್ತೇವೆ.
9 ತಿಂಗಳು ಇಡ್ತೀರೇನ?
ಹಾ
ಚಲೋ ಆತ್ ಬಿಡತ್ತ, ಚಂದಂದ ಹೆಸರು ಇಡ್ರಿ.
ಹಾ
ನಾಟ್ ಎತ್ಕೋತೇನೆ ಕೊಡ್ಲಿ?
ಎತ್ಕೊಂತ್ಯಾ?
ಏ ಎಲ್ಲ ಆಕಿ ಮಕ್ಕಳಾಗಿಲ್ಲ ಅಂತ ಆಕಿ ಕೈಯಾಗ ಮಗು ಕೊಡ್ತಿ, ಏನಾರ ಆತಂದ್ರ ತಾತ ಇಲ್ಲ.
ಪಾಪನ ಎತ್ಕೋತನಂತನ್ನಿ.
ಏ ಇಲ್ಲ, ಅದ ಯಾರ ಕಡೆನೂ ಹೋಗಂಗಿಲ್ಲ, ಅಳಾಕತ್ ಬಿಡ್ತಾನ ನನ್ನ. ಮತ್ತು ಅವ್ನ್ ಬಿಟ್ಟು ಯಾರ ಕಡೆನೂ ಹೋಗಂಗೇ ಇಲ್ಲ ಅದ. ಅದ್ರ ಸಂಬಂಧ ತೊಗೊಂಡ್ ಹೋದ. ನೀ ಏನು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ. ಇಷ್ಟು ಕೂಸಿನ ಜೀವ ಮಾಡ್ತಿ ಅಂತಂದ್ರೆ ನಿನಗೆ ಕೂಸು ಕೊಟ್ಟ ಕೊಡ್ತಾನ ದೇವ್ರ. ಬಾ ಚಿಂತೆ ಮಾಡಕ್ ಹೋಗ್ಬೇಡ. ಸ್ವಲ್ಪ ದವಾಖಾನಿಗೆ ಅದಕ್ಕೆ ಇದಕ್ಕೆ ತೋರಿಸ್ಬೇಕಿತ್ತ.
ತೋರ್ಸಾತೀವಿ, ಇನ್ನೂ ಆಗಿಲ್ಲ.
ಇಲ್ಲೇ ಏನು ಬೇಜಾರು ಮಾಡ್ಕೊಕ್ ಹೋಗ್ಬೇಡ, ಮನ್ಸಿಗೂ ಭಾಳ ತ್ರಾಸ ತಗೊಳಕ್ ಹೋಗ್ಬೇಡ.
ಇಲ್ಲ,
ನೀ ಗಟ್ಟಿದ್ದೆ ಅಂದ್ರ ಹಾಗೆ ಹಾಕು, ಅವೇನು ಆಗ್ದೇನು ಇರಂಗಿಲ್ಲ. ಸ್ವಲ್ಪ ದವಾಖಾನಿಗೆ ಮತ್ತು ದೇವ್ರಿಗೆ ಅಡ್ಡಾಡ, ಎಲ್ಲ ಒಳ್ಳೇದ ಆಕತಿ.
ಭಾಳ ಕಡೆ ತೋರ್ಸಿನ್ಲೇ, ಆದ್ರ ದೇವ್ರ ಮಕ್ಕಳನ್ನ ಕೊಡುವಲ್ಲ.
ಅದನ್ನ ಹೇಳಾತೇನಲ್ಲ, ಟೈಮ್ ಆಕತಿ, ಏನು ಆಗಂಗಿಲ್ಲ.
ಹ್ಞೂ ಆಯ್ತ್ಲೆ.
ಮನ್ಸಿಗೆ ತ್ರಾಸ ಮಾಡ್ಕೊಳಕ್ ಹೋಗ್ಬೇಡ, ಆತಾ?
ಕೂಸು ಆಗಾತಿ. ಹಾಂ ಆಯ್ತು ತಗೋ.
ಹಾಂ ಆತಾತು.
ಆಕಸ್ಮಿಕಾಗಿ ಇಲ್ಲೇ ಇದ್ನಂತಂದ್ರ ಮತ್ತೆ ಯಾವಾಗಾರ ಒಂದಿನ ನಡಕ್ ಖಾಲಿ ಇದ್ದಾಗ ಬಂದು ಬೆಟ್ಟ ಹೋಗ.
ಹಾಂ ಆತು.
ಹ್ಞೂ ಆಯ್ತು, ವಾಗಾತ್ಲೆ.
ಹಾಂ ಕರ್ಕೊಂಬರ್ತೇನೆ. ಹಾಂ ಬರ್ಲ್ಯಾ?
ಹಾಂ ಹಾಂ.
ಹಾಂ ಬರ್ತೇನೆ.
ಯವ್ವ, ಯಾರಕಿ?
ಆಕಿ ನನ್ ಗೆಳತ್ರಿ ಐತಿ, ನಾನು ಆಕಿ ಕೂಡ ಸಾಲಿ ಕಲ್ತೀವ್ರಿ. ಏನೋ ಸಾಲಿ ಕಲಿತೇನ ಅಂತ ಹೇಳಿ ಕ್ಯಾಸ ಆಕಿ ಈಗೀಗ ಮದ್ವಿ ಮಾಡ್ಕೊಂಡಾಳ್ರಿ. ಮದ್ವೆಯಾಗಿ ಒಂದ್ ವರ್ಷ ಆತಂತ, ವರ್ಷ ತುಂಬ್ಕೊಡೋದ್ ಒಂದ್ ಕೂಸ್ ಐತ್ರಿ ಆಕಿ ಅಂತೇಕ.
ನೋಡು, ನಿನ್ ಗೆಳತಿ ನೀ ನಿಂಬಲ್ಲಿ ಕೂಡಿ ಆಡ್ದಾಕೆ, ನೀ ನಿಂಬಲ್ಲಿ ಸಾಲಿ ಕಲ್ತಾಕೆ, ಆ ಅಗದಿ ನೀವು ಅಗದಿ ಪೆಟ್ಟ ದೋಸ್ತಿಗಳ ಹೌದಿಲ್ಲ?
ಹಾ
ಅಂತಾಕಿ ತಾಯಿ ಎತ್ತಿದ ಕೂಸು ನಿನ್ ಕೈಯಾಗ ಕೊಡ್ಲಿಲ್ಲ, ಹೌದು? ಅದ ನಮ್ಮದಲ್ಲದ, ನಮ್ಮದಲ್ಲ, ಆಕೆ ಕೊಟ್ಟಾಳ ಹೇಳು?
ಹೌದ್,
ಇಂಥದ್ದು ನಾ ಅಂದ್ರ ನಿನ್ ಸಿಟ್ಟು ಬರ್ತಿತ್ತ, ಹೌದು? ಈಗ ನಿನ್ ಮನ್ಸಿಗೆ ಎಟ್ ಪೆಟ್ಟೈತಿ? ಅದಕ್ಕ ಅಳಬೇಡ, ಕರಿಬೇಡ. ನೀನು ನನ್ನ ಮಗಳು ಸರಿ, ಆಕಿ ಬೇರಲ್ಲ ನೀ ಬೇರೆ ಅಲ್ಲ, ನಾ ಯಾಕಂತೇನಿ? ಇರ್ಲಿ. ಅದಕ್ಕ ನಿನ್ನ ಗಂಡಗ ಒಂದು ಮದ್ವಿ ಮಾಡ್ರಿ ಐತಲ್ಲ, ಆಕಿ ಬಂದಾಕ ಒಂದ್ ನಾಲ್ಕೈದು ಮಕ್ಕಳು ಹಾಡ್ರ ಅವಕ್ಕೆ ಕಸ್ಕೋತಾರ ಯಾರ? ಅದಕ್ಕೆ ನಿನ್ನ ಗಂಡನ ರಗತ್ ಮಿಕ್ಸ್ ಆಗಿರ್ತತೆ, ನಾನು ಗಂಡನ ರಗತ್ ಹುಟ್ಟಿದ್ದಿದ ಅಂತ ಅನ್ನಾಕ ಒಂದು ಹಾಗೆ ಆಕತಿ ಕಸ್ಕೊಂಡ್ರು. ಅದಕ್ಕ ನಾ ಹೇಳ್ತೇನವ ನಿನಗ, ಈಗ ನೋಡಾಕಿ ಪಾಪ ಕೊಟ್ಟಾಳು ಗೆಳತನ ಕರೇವ.
ಕೊಡ್ಲಿಲ್ರಿ ಅತ್ತಿ.
ಆಕಿಕ್ಕಿಂತ ಮೊದಲಕಿ ಗಂಡ ಸೊಂಡಿ ಮಾಡಿದ, ಹೌದು? ನಾ ಎಲ್ಲಾ ನಿಂತು ನೋಡಿನಿ. ಹಂಗಾರೆ ಯಾರು ಏನೋ ಒಂದ್ ಸುಮ್ಮನೆ ಆಗ್ಬಿಟ್ನಿ. ಅದಕ್ಕ ನೀ ಮನಸ್ಸು ಮಾಡ, ಮನಸ್ಸು ಮಾಡಿ ನಿನ್ನ ಗಂಡ ಒಂದು ಮದ್ವಿ ಮಾಡಾಕ ಇದು ಮಾಡ.
ಆಯ್ತು ರೀ.
ಹಾ, ಮದ್ವಿ ಮಾಡ.
ಅಣ್ಣಾಗ ನೀವ ಒಂದ್ ಸ್ವಲ್ಪ ಹೇಳ್ರಿ ವೈನಿ, ನಿಮ್ಗೂ ಒಂದು ಕೂಸ್ ಹಿಡ್ಕೊಂಡ್ ಅಡ್ಡಾಡುವಷ್ಟು ಇದ್ ಐತೈತೇನ್ರಿ ನಿಮ್ದ ಅಂತ.
ಅದ್ರಾಗ ಒಂದ್ ಮಗನ್ ತಗೊಂಡ ನೀ ಅದ ಆಡಿಸು, ಮುದ್ದಾಡು. ನಾ ಯಾಕೆ ಏನ್ರ ಅಂದ್ರ ನಾ ಇರ್ತಾನ ಅದಕ್ಕ ಯಾಕಂತನ್ನ ಅದಕ್ಕೆ ಹೇಳಿನಿವ ನಾನು. ಅಂದ್ರ ನಿನ್ ಸಿಟ್ಟಾಕತಿ, ನಾ ಏನ್ ಮಾಡ್ಲಿ ಹೇಳು?
ನೋಡ್ರಿ, ಒಂದ್ ಸ್ವಲ್ಪ ವಿಚಾರ ಮಾಡ್ರಿ, ವಿಚಾರ ಮಾಡಿ ಅಣ್ಣಾಗ ಹೇಳ್ರಿ, ನೀವ ತಿಳಿಸ್ರಿ. ನಾವ್ ಹೇಳಿದ್ರ ತಿಳ್ಕೊಳಂಗಿಲ್ರಿ ಅವ.
ಎಲ್ಲಾ ನಿನಗ ಬಿಟ್ಟು ಕೊಟ್ಟದು, ನಿನ್ನ ಗಂಡ ಹೇಳೋದು ಕೇಳೋದು ನಿನ್ ಬಿಟ್ಟು ಕೊಟ್ಟದು. ನಿನ್ನ ಗಂಡ ಹೋಗ್ಯಾನ, ಅಲ್ಲೇ ಬರ್ತಾನ ಈಗ. ಅವ್ನ್ ಏನ್ ಹೇಳ್ತಿ ಹೇಳ. ಆಯ್ತು, ನಾ ಬರ್ತೇನೆ. ಹಾ ಯವ್ವ ಬಾನಿ, ಅವ್ರ ಗಂಡ ಮಾತಾಡ್ಲಿ.
ನಮ್ಮ ಅತ್ತೆ ಅನ್ನೋದ್ರಾಗ ಏನೈತಿ, ಸ್ವತಃ ನನ್ನ ಗೆಳತಿ ನನ್ನ ಕೂಸ ನನ್ನ ಕೈಯಾಗ ಕೊಡ್ಲಿಲ್ಲ, ಮುಖಾರ ನೋಡ್ಲಿ ಹಂಗಾದ್ರ ಅಂತೇಳಿ ಮೋತಿ ತೋರಿಸ್ಲಿಲ್ಲ. ಬಂಜ್ ಅಂತೇಳಿ ಆಕಿಗೂ ಗೊತ್ತಾತ. ಮತ್ತು ನಮ್ಮ ಅತ್ತಿ ನನ್ನ ಬೈದ್ರಾಗ ಏನು ತಪ್ಪೈತಿ? ನಮ್ಮ ಅತ್ತಿ ಹೇಳುದನ್ನ ಕರೆ, ನನ್ನ ಗಂಡಗ ಮದ್ವೆ ಮಾಡ್ಬೇಕ, ಇಲ್ಲಂದ್ರ ಯಾರ ಕೂಸು ನನ್ನ ಕೈಯಾಗ ಕೊಡೋದಿಲ್ಲ, ಎಲ್ಲೂ ನನಗೆ ಕಿಮ್ಮತ್ತು ಇರೋದಿಲ್ಲ. ಆದ್ರ ಆಗೋತ್ಯಾಕಪ್ಪ ದೇವ್ರ, ನನ್ನ ಗಂಡಗ ಮದ್ವೆ ಮಾಡ್ತೇನೆ, ಹೆಣ್ಣಾಗ್ಲಿ ಗಂಡ ಆಗ್ಲಿ ಆಕಿ ಹೊಟ್ಯಾಗಾರ ಹುಟ್ಲಿ, ಯಾರ್ದಂತಾರ ರಗತ್ ನಮ್ದಲ್ಲ ಅದ. ಅವಾಗಾರ ಕೂಸ್ನ ಎತ್ಕೊಂಡ ಮುದ್ದಾಡ್ಬೋದ, ಹೆಂಗ್ ಬೇಕಂಗೆ ಪ್ರೀತಿ ಮಾಡ್ಬೋದಲ್ಲ. ಹೇಳ್ತಾನೆ ಇವಾಗ ಅವಂಗ, ಬರ್ಲಿ ಅವ ಮದ್ವೆ ಮಾಡ್ಕೋದವಳ ಅವನಿ ಅಂತೇಳಿ.